ನಮಸ್ತೆ ಎಲ್ಲರಿಗೂ. ನಾಳೆ ಭಾನುವಾರ 7ನೇ ತಾರೀಕು ಖಗ್ರಾಸ ಚಂದ್ರಗ್ರಹಣ ಇದೆ ಅನ್ನುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಅದರ ಸ್ಪರ್ಶಕಾಲ ರಾತ್ರಿ 9:57ಕ್ಕೆ, ಮೋಕ್ಷಕಾಲ 1:26 ಮಧ್ಯರಾತ್ರಿ. ಇದರ ಮಧ್ಯೆ 11:42 ಬಹಳ ವಿಶೇಷವಾದ ಸಮಯ. ಈ ಗ್ರಹಣ ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಆರ್ದ್ರ, ಸ್ವಾತಿ ನಕ್ಷತ್ರದವರಿಗೆ, ಕುಂಭ, ಮೀನ, ಕರ್ಕಾಟಕ, ವೃಶ್ಚಿಕ ರಾಶಿಯವರಿಗೆ ತೊಂದರೆ ಅಂತ ಅನ್ನೋದನ್ನು ನೀವು ಸಹಜವಾಗಿ ನೋಡಿರ್ತೀರಿ. ಬಹಳ ಗಾಬರಿ ಪಡೋದೇನು ಬೇಕಾಗಿಲ್ಲ. ಆ ಸಮಯದಲ್ಲಿ ಈ ಶ್ಲೋಕವನ್ನು ನೀವು ಹೇಳ್ಕೊಂಡ್ರೆ ಸಾಕು ಅಂತ ಶಾಸ್ತ್ರ ಹೇಳುತ್ತೆ. ನಂಬಿಕೆ ಇರುವಂತಹವರು ಇದನ್ನು ನೀವು ಫಾಲೋ ಮಾಡಬಹುದು. ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಚಂದ್ರಗ್ರಹೋಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಯೋಸೌ ದಂಡಧರೋ ದೇವಃ ಯಮೋ ಮಹಿಷವಾಹನಃ ಚಂದ್ರಗ್ರಹೋಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕೀ ವೃಷವಾಹನಃ ಚಂದ್ರಗ್ರಹೋಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಹೀಗೆ ಇದರ ಸಾಹಿತ್ಯವನ್ನು ಕೊಡಲಾಗಿದೆ. ಆಸಕ್ತಿ ಇರುವವರು ಇದನ್ನು ಬಳಸ್ಕೊಳ್ಬೋದು ಅಂತ ನಿಮಗೆ ತಿಳಿಸಲಾಗ್ತಾ ಇದೆ. ಧನ್ಯವಾದಗಳು.